ಹಲೋ ಫ್ರೆಂಡ್ಸ್, ಎಷ್ಟೊಂದು ಸರಿ ನಾವು ಬಟ್ಟೆ ಹೊಲಿಯೋದಕ್ಕೆ ತಗೊಳ್ಳೋವಾಗ rate ಎಷ್ಟು, rate ಎಷ್ಟು ಅಂತ ಕೇಳ್ತಾರೆ. ನಮಗೆ ಕಾಂಪ್ಲಿಕೇಶನ್ ಗೊತ್ತಿಲ್ಲದೆ ಕಡಿಮೆ ಹೇಳ್ತೀವಿ, ಆಮೇಲೆ ಕೊಡ್ತಾರೋ ಇಲ್ವೋ ಅಂತ. ಆಮೇಲೆ ಹೊಲ್ದಾದ್ಮೇಲೆ ಅನಿಸುತ್ತೆ ತುಂಬಾ ಕಷ್ಟ ಆಯಿತು, ಆ ನೆಕ್ಕು, ಆ ಡಿಸೈನು, ಅದೊಂದೇ ಅಲ್ಲ, ಆ ಬಟ್ಟೆ ಎಷ್ಟು ಗಟ್ಟಿ ಇರುತ್ತೆ ಒಂದೊಂದು, ಅದು ಹೊಲಿಯೋವಾಗ ಸೂಜಿಗಳು ಒಡೆದೋಗ್ತವೆ. ಇಷ್ಟೆಲ್ಲ ಆವಾಗಲೇ ಫಸ್ಟೇ ಯೋಚನೆ ಮಾಡೋಕ್ಕಾಗೋದಿಲ್ಲ, ತುಂಬಾ ಕಷ್ಟ ಆಗುತ್ತೆ. ಒಬ್ಬೊಬ್ಬರಂತೂ ಫುಲ್ ಡೀಪ್ ನೆಕ್ ಬೇಕು ಅಂತಾರೆ, ವೈಡ್ ನೆಕ್ಕು ಬೇಕು ಅಂತಾರೆ. ಆವಾಗ ಸರಿಯಾಗಿ ನಿಂತ್ಕೊಳ್ಳೋದು ಇಲ್ಲ, ಶೋಲ್ಡರ್ ಡ್ರಾಪ್ ಆಗುತ್ತೆ. ಎಷ್ಟೊಂದು ಸ್ಟಾರ್ಟಿಂಗಲ್ಲೇ ಅದೆಲ್ಲ ಗೊತ್ತಾಗೋದಿಲ್ಲ, ಐಡಿಯಾನೂ ಸಿಗೋದಿಲ್ಲ. ಒಂದೊಂದು ಸರಿ ನಿಮಗೆ ಯಾರಾದ್ರೂ ಈ ಕ್ಲೈಂಟ್ಸ್ ಏನಾದರೂ ಬಂದು ಬಟ್ಟೆ ಹೊಲಿಯೋಕ್ಕೆ ಕೊಟ್ಟರೆ ಅವ್ರಿಗೆ ಹೇಳಿ ಎಷ್ಟಾಗುತ್ತೆ ಅಂದರೆ ಇಷ್ಟು ಆಗ್ಬೋದು, ಜಾಸ್ತಿನೂ ಆಗ್ಬೋದು ಅಂತ ಹೇಳಿ. ಯಾಕಂದರೆ ಅವ್ರು ಅದೇ ಇದರಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಬಟ್ಟೆನೂ ಅಷ್ಟೇ ಜಾಸ್ತಿ ಕೊಡೋದಿಲ್ಲ, ಯಾವಾಗಲೂ ಸಾಕಾಗೋದಿಲ್ಲ. 2.5 ಮೀಟ್ರ್ ಹೇಳಿದ್ರೆ 2 ಮೀಟ್ರ್ ತಂದುಕೊಟ್ಟಿರ್ತಾರೆ ಲೈನಿಂಗ್ ಬಟ್ಟೆ ಈ ಡ್ರೆಸ್ ಹೊಲಿಯೋಕ್ಕೆಲ್ಲ. ಆವಾಗ ಸಾಕಾಗೋದಿಲ್ಲ, ತುಂಬ ಫಜೀತಿ ಆಗುತ್ತೆ, ಎಲ್ಲ ಕಡೆ ಜಾಯಿಂಟ್ ಮಾಡಬೇಕಾಗತ್ತೆ, ತುಂಬ ವರ್ಕು. ಆದರೆ ಅವ್ರು ಕೊಡೋದು ಮಾತ್ರ ಅಮೌಂಟ್ ಅಷ್ಟೇ ಇರುತ್ತೆ. ಬಟ್ ಅವರಿಗೆ ಕೆಳಗಡೆ ಎಲ್ಲ ನೀಟಾಗಿ ಜಿಗ್ಜ್ಯಾಕು ಆಗಿರಬೇಕು, ಆಮೇಲೆ ಜಿಪ್ಪೆಲ್ಲ ನೀಟಾಗಿರೋದು ಹಾಕಿರಬೇಕು, ಅದೆಲ್ಲ ಬೇಕು ಅಂತಾರೆ. ಎಷ್ಟೊಂದು ಸರಿ ಅದು ವರ್ಕೌಟ್ ಆಗೋಲ್ಲ, ಲಾಸಲ್ಲಿ ವರ್ಕೌಟ್ ಆಗುತ್ತದು. ಇನ್ನೂ ಒಬ್ಬೊಬ್ಬರು ಹೆಂಗಿರ್ತಾರೆ ಅಂದರೆ, ನೀವೇ ಲೈನಿಂಗ್ ತಂದು ಹಾಕಿ ಅಂತಾರೆ. ಒಂದೊಂದು ಬಟ್ಟೆಗೆ ಏನು ಅಂದರೆ ತುಂಬ ಕ್ಲೋಸ್ ಇರೋದು ನಾವು ನೋಡಿನೇ ತಂದಿರ್ತೀವಿ, ಆದರೆ ಅದು ಕೂಡ ಕ್ಲೋಸ್ ಇಲ್ಲ, ನಮಗೆ ಬೇಡ, ನೀವು ಯಾಕೆ ಹಾಕಿದ್ರಿ, ಅದು ಮ್ಯಾಚೇ ಆಗ್ತಾಯಿಲ್ಲ ಅಂತ ಅದಕ್ಕೂ ಗಲಾಟೆ ಮಾಡ್ತಾರೆ. ಸ್ವಲ್ಪ ಆ ಥರದವ್ರ ಹತ್ರ ಹುಷಾರಾಗಿರಬೇಕು ಅಂತ ನಾನು ಈ ವಿಡಿಯೋ ಮೂಲಕ ಹೇಳ್ತೀನಿ.